ನೀಂದ್ ಸಂಸ್ಥೆಯಿಂದ ಸಿಹಿ ನಿದ್ರೆಯ ಸುಖಾನುಭವದ ಎಂಟು ಏರ್ ಕೂಲ್ ತಂತ್ರಜ್ಞಾನದ ನವನೂತನ ಉತ್ಪನ್ನಗಳ ಲೋಕಾರ್ಪಣೆ. ತಂಪು ತಪ್ಪಲಿನಲ್ಲಿ ಸಿಹಿ ನಿದ್ರೆಗೆ ಜಾರಿದ ಸುಖಾನುಭವ ನೀಡುವ 'ನೀಂದ್' ಹೆಸರಿನ ರೇಷ್ಮೆಯಂತೆ ನವಿರಾದ ನವನವೀನ ಹಾಸಿಗೆ ಮತ್ತಿತರ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಲಗ್ಗೆ ಇಟ್ಟಿದ್ದು ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿವೆ. ಧನ್ಯ ಪ್ಲಾಸ್ಟಿಕ್ ಮತ್ತು ಫೋಮ್ಸ್ ಪ್ರೈವೇಟ್ ಲಿಮಿಟೆಡ್ ದೇಶದಲ್ಲಿ ಇದೇ ಮೊದಲ ಬಾರಿಗೆ ಡ್ರಿಲ್ಡ್ ಏರ್ಕೂಲ್ ವಿನೂತನ ತಂತ್ರಜ್ಞಾನದ ಸಂಶೋಧನೆ ಆಧಾರಿತ ವ್ಯಾಕ್ಯೂಮ್ ಫೋಮಿಂಗ್, ಇಂಜೆಕ್ಷನ್ ಮೋಲ್ಡಿಂಗ್ ಮತ್ತು ಸ್ಪೆಷಾಲಿಟಿ ಪಿಯು ಫೋಮ್ ಮತ್ತು ಹಾಸಿಗೆಗಳನ್ನು ಉತ್ಪಾದಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಉತ್ತರ ಕನ್ನಡ ಜಿಲ್ಲೆ ಮೂಲದ ರಾಜಧಾನಿ ಬೆಂಗಳೂರಿನಲ್ಲಿ ಉತ್ಪನ್ನ ಘಟಕಗಳನ್ನು ಹೊಂದಿರುವ ಅಪ್ಪಟ ಕನ್ನಡಿಗರೇ ಸ್ಥಾಪಿಸಿರುವ ಸಂಸ್ಥೆ ಗುರುವಾರ ಗ್ರಾಹಕ ಸ್ನೇಹಿ, ಕೈಗೆಟುಕುವ ಬೆಲೆ ಹಾಗೂ ಆರಾಮದಾಯಕ ಐದು ವಿಶಿಷ್ಟ ಉತ್ಪನ್ನಗಳನ್ನು ಲೋಕಾರ್ಪಣೆ ಮಾಡಿತು. ಅವುಗಳೆಂದರೆ ಡ್ರಿಲ್ಡ್ ಏರ್ಕೂಲ್ ಡ್ಯುಯಲ್ ಕಂಫರ್ಟ್ ಮ್ಯಾಟ್ರೆಸಸ್, ಡ್ರಿಲ್ಡ್ ಏರ್ಕೂಲ್ ಆರ್ಥೋ ಮೆಮೊರಿ ಮ್ಯಾಟ್ರೆಸಸ್, ಡ್ರಿಲ್ಡ್ ಏರ್ಕೂಲ್ ನ್ಯಾಚುರಲ್ ಲೇಟೆಕ್ಸ್ ಮ್ಯಾಟ್ರೆಸಸ್, ಡ್ರಿಲ್ಡ್ ಏರ್ಕೂಲ್ ಪಾಕೆಟ್ ಸ್ಟ್ರಿಂಗ್ ಮ್ಯಾಟ್ರೆಸಸ್, ಡ್ರಿಲ್ಡ್ ಏರ್ಕೂಲ್ ಟಾಪರ್ ಅಂಡ್ ಪಿಲ್ಲೋ ಮ್ಯಾಟ್ರೆಸಸ್. ಈ ನವನೂತನ ಉತ್ಪನ್ನಗಳ ವೈಶಿಷ್ಟ್ಯಗಳ ಕುರಿತು ಸುದ್ದಿಗಾರರಿಗೆ ವಿವರಣೆ ನೀಡಿದ ಸಂಸ್ಥೆಯ ಎಂಡಿ ಮಂಜುನಾಥ ಹೆಗಡೆ ಅವರು, ತಮ್ಮ ಕಂಪನಿಯ ಈ ವಿನೂತನ ಉತ್ಪನ್ನಗಳು ಹಾಸಿಗೆಯಲ್ಲಿ ಗಾಳಿಯ ಹರಿವನ್ನು ಹೆಚ್ಚಿಸಿ ರಾತ್ರಿ ಇಡೀ ಬಳಕೆದಾರರನ್ನು ತಂಪಾಗಿಸುತ್ತದೆ ಎಂದರು.
The material whatever we have used in our mattresses are all are drilled air cooled mattresses. We have got a lot of advantages by using for the customers. They can use the mattress. The biggest advantage is that you can feel it in a very cool way. The drilled construction are also so beautifully designed by basis of calculation and engineering methods, including the diameter as well as the pitch, considering all the durability factors of the mattress also.
ಸೊ ನೀವು ಇವತ್ತು ಎಷ್ಟು ಪ್ರಾಡಕ್ಟ್ನ ಲಾಂಚ್?
ಸೊ ನಾವು ಇವತ್ತು ಮಾರ್ಕೆಟಿಗೆ ಎಂಟು ರೀತಿಯ ಪ್ರಾಡಕ್ಟ್ಗಳನ್ನು ಪರಿಚಯ ಮಾಡ್ತಾ ಇದ್ದೀವಿ. ಅದರಲ್ಲಿ ಫೋಮ್ ಬೇಸ್ಡ್ ಇದೆ, ಫೋಮ್ ವಿತ್ ಮೆಮೊರಿ ಬೇಸ್ಡ್ ಇದೆ, ಫೋಮ್ ವಿತ್ ಲೇಟೆಕ್ಸ್ ಬೇಸ್ ಇದೆ, ಪಾಕೆಟ್ ಸ್ಪ್ರಿಂಗ್ ಮ್ಯಾಟ್ರಸ್ಸು ಕೂಡ ಇದೆ.
Sir, price?
So ಮ್ಯಾಟ್ರಸ್ಗಳ single size almost all around 5,000ಇಂದ 50,000 ರೇಂಜ್ವರೆಗಿನ ಎಲ್ಲ ಮ್ಯಾಟ್ರಸ್ಗಳನ್ನು ಲಾಂಚ್ ಮಾಡಿದ್ದೀವಿ.
What about the dealers?
Sir, we have 200 plus dealers in the entire Karnataka market. We are offering all the launch after this event. All products will be available at our dealer counters.
Any discounts for opening?
Yeah, as a launch offer, we are giving an additional 10% discount to our dealers, which can be passed on to our customers.
ಮಾರುಕಟ್ಟೆಯಲ್ಲಿ ನೀಂದ್ ಬ್ರ್ಯಾಂಡಿನ ವಿಶಿಷ್ಟ ತಂತ್ರಜ್ಞಾನದ ಹಾಸಿಗೆಗಳ ಜೊತೆಗೆ ಆಸ್ಪತ್ರೆ, ಹೋಟೆಲ್, ಪ್ರಯಾಣದ ಹಾಸಿಗೆಗಳು, ದಿಂಬುಗಳು, ಕುಷನ್ಗಳು ಮತ್ತು ಬೋಲ್ಸ್ಟರ್ಗಳು ಔಟ್ಲೆಟ್ ಮತ್ತು ಫ್ರಾಂಚೈಸಿಗಳ ಮೂಲಕ ಹಾಗೂ ಆನ್ಲೈನ್ ವಹಿವಾಟಿನ ಮೂಲಕ ಲಭ್ಯವಿವೆ.